Hi hello friends, welcome back to my channel. ನಾನು ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದು ಕಿಚನ್ ಟಿಪ್ಸನ್ನು ಹೇಳ್ತಾ ಇದ್ದೀನಿ. ಹಾಗೆ ನಮ್ಮ ಮನೆ ಅನ್ನೋದು ಯಾವಾಗಲೂ ನೀಟಾಗಿ ಕ್ಲೀನಾಗಿರ್ಬೇಕಂತಂದರೆ ನಾವು ಪ್ರತಿನಿತ್ಯ ಈ ಒಂದು ಎರಡು ನಿಮಿಷ ಟೈಮ್ ಕೊಟ್ಟು ನಾನು ಹೇಳ್ತಕ್ಕಂಥ ಈ ಸಣ್ಣ ಕೆಲಸಗಳನ್ನು ಮಾಡೋದ್ರಿಂದ ಮನೆ ಯಾವಾಗಲೂ ನೀಟಾಗಿ ಕ್ಲೀನಾಗಿರುತ್ತೆ ಅಂತ ಹೇಳ್ಬೋದು. ನಾವು ಪ್ರತಿನಿತ್ಯದಲ್ಲಿ ಮನೆ ಕಸ ಗುಡಿಸೇ ಗುಡಿಸ್ತೀವಿ. ಅದೇ ಟೈಮಲ್ಲಿ ನಾವು ಈ ಬಾಗಿಲುಗಳನ್ನು ಕ್ಲೀನ್ ಮಾಡ್ಕೊಳ್ಳೋದಿರ್ಬೋದು, ಈ ಸ್ವಿಚ್ ಬೋರ್ಡ್ಗಳನ್ನು ಕ್ಲೀನ್ ಮಾಡ್ಕೊಳ್ಳೋದಿರ್ಬೋದು. ಅಂತಂದರೆ ನಾವು ಕಸ ಗುಡಿಸೋ ಟೈಮಲ್ಲಿ ಒಂದು ಕೈಯಲ್ಲಿ ಒಂದು ಬಟ್ಟೆ, ಒಂದು ವೇಸ್ಟ್ ಬಟ್ಟೆ ಇರುತ್ತಲ್ಲ, ಅದನ್ನೆಲ್ಲ ತಗೊಂಡು ಸ್ವಲ್ಪ ನೀರಿಂದ ಒದ್ದೆ ಮಾಡಿಕೊಂಡು ಈ ಬಾಗಿಲುಗಳನ್ನು ಹಾಗೆ ಸ್ವಿಚ್ ಬೋರ್ಡ್ಗಳನ್ನು ಒರೆಸೋದ್ರಿಂದ, ಹಾಗೆ ಕನ್ನಡಿಯನ್ನಾಗಿರ್ಬೋದು, ಈ ರೀತಿ ನಮಗೆ ಆವಾಗ ತಕ್ಷಣಕ್ಕೆ ಕಣ್ಣಿಗೆ ಏನೇನು ಕಾಣಿಸುತ್ತೋ ಅಲ್ಲಿ ಒಂದು ಎರಡು ನಿಮಿಷ ಟೈಮ್ ಕೊಟ್ಟು ಅಲ್ಲಲ್ಲೇ ಒರೆಸ್ಕೊಳ್ಳೋದ್ರಿಂದ ಮನೆ ಯಾವಾಗಲೂ ನೀಟಾಗಿರುತ್ತೆ. ಹಾಗೆ ಟಿ ವಿ ಇರ್ಬೋದು, ಟಿ ವಿ ಯೂನಿಟ್ ಇರ್ಬೋದು, ಒಂದೊಂದು ಸರಿ ಎಷ್ಟು ಧೂಳು ಕೂತ್ಕೊಂಡ್ಬಿಟ್ಟಿರುತ್ತೆ ಅಂತ ಗೊತ್ತಾಗೋದಿಲ್ಲ. ಅದಕ್ಕೋಸ್ಕರ ಕಸ ಗುಡಿಸ್ಕೊಳ್ಳೋ ಟೈಮಲ್ಲೇ ಒಂದು ವೇಸ್ಟ್ ಬಟ್ಟೆ ತಗೊಂಡು ಅವಾಗವಾಗ ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ನಮಗೆ ಟಿ ವಿ ಮೇಲೆ ಅಥವಾ ಬೇರೆ ಇನ್ನೆಲ್ಲಾದರೂ ಧೂಳು ಕೂತ್ಕೊಳ್ಳೋದು ಕಡಿಮೆ ಆಗುತ್ತೆ. ಹಾಗೆ ಕಿಟಕಿಗಳನ್ನು ಸಹ ಅದೇ ರೀತಿ ಕ್ಲೀನ್ ಮಾಡ್ಕೊಳ್ಳಿ. ಡೈಲಿ ಆಗಿಲ್ಲ ಅಂತಂದರೂ ಟೂ ಡೇಸ್ ಒನ್ಸ್ ಆದರೂ ಈ ರೀತಿ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಧೂಳು ಅನ್ನೋದು ಬರೋದಿಲ್ಲ. ಇವೆಲ್ಲ ನಮಗೆ ತುಂಬ ಸಿಂಪಲ್ ಟಿಪ್ಸ್ ಅಂತ ಅನ್ನಿಸ್ಬೋದು. ಬಟ್ ಒಂದೊಂದು ಸರಿ ಏನಾಗುತ್ತೆ ಗೊತ್ತಾ, ಮನೆ ದುಮ್ ಕ್ಲೀನ್ ಮಾಡೋಣ ಅನ್ನೋ ಟೈಮಲ್ಲಿ ಒಂದೊಂದು ಸರಿ ಕಾಣಿಸಲ್ಲ ಅದು ನಮಗೆ. ಅದೇ ಬೇರೆ ಟೈಮಲ್ಲಿ ಸುಮ್ಮನೆ ಯಾವಾಗಲೂ ಒಂದು ಸರಿ ಟಿ ವಿ ನೋಡ್ಕೊಂಡು ಕೂತಿರ್ತೀವಿ ಅಥವಾ ಏನೋ ಮಾಡ್ತಾಯಿರ್ತೀವಿ. ಆವಾಗ ಒಂದು ಸರಿ ಕಣ್ಣಾಯಿಸಿ ನೋಡೋದ್ರಿಂದ ಮೇಲ್ಗಡೆ ಧೂಳು ಅಥವಾ ಜೇಡ ಕಟ್ಟೋದೆಲ್ಲ ಕಾಣಿಸುತ್ತೆ. ಅದೇ ಟೈಮಲ್ಲಿ ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ಮನೆ ಕೆಲಸ ಅನ್ನೋದು ತುಂಬ ಈಸಿಯಾಗಿ ಆಗ್ಬಿಡುತ್ತೆ ಅಂತಲೇ ಹೇಳ್ಬೋದು. ಹಾಗೆ ನೆಕ್ಸ್ಟ್ ಟಿಪ್ ನೋಡೋದಾದರೆ, ನಾವು ಸಾಂಬಾರು ಪುಡಿಯನ್ನು ಡೈಲಿ ಯೂಸ್ ಮಾಡ್ತಾ ಇರ್ತೀವಿ. ಅದು ತುಂಬ ದಿನ ಇಟ್ಟರೆ ಹಾಳಾಗ್ಬಿಡುತ್ತೆ. ಅದಕ್ಕೋಸ್ಕರ ನೀವು ಸ್ವಲ್ಪ ಉಪ್ಪು ಹಾಗೆ ಕರ್ಬೇವಿನ ಸೊಪ್ಪು ಸ್ವಲ್ಪ ಒಣಗಿಸಿ ಇಟ್ಕೊಂಡು ಅವೆರಡನ್ನು ಉಪ್ಪಿನ ಜೊತೆ ಬೆರೆಸೋದ್ರಿಂದ ಖಾರದ ಪುಡಿ ಅನ್ನೋದು ತುಂಬ ದಿನ ಹುಳ ಆಡಲ್ಲ. ಹಾಗೆ ಒಂದೊಂದು ಸರಿ ಗೂಡು ಕಟ್ಬಿಟ್ಟಂಗೆ ಆಗ್ಬಿಡುತ್ತೆ, ಆ ಥರ ಎಲ್ಲ ಆಗೋದು ತಪ್ಪುತ್ತೆ. ಹಾಗೆ ನೆಕ್ಸ್ಟ್ ಟಿಪ್ ನೋಡ್ಬೋದು, ಇದು ಕೂಡ ತುಂಬ ಸಿಂಪಲ್ ಟಿಪ್ ಅಂತಲೇ ಹೇಳ್ಬೋದು. ಅಂತಂದರೆ ನಾವು ಸಾಮಾನ್ಯವಾಗಿ ಮನೆಗೆ ರೇಷನ್ನು, ಕಾಳು ಕಡ್ಡಿ ಏನಾದರೂ ತರ್ತಾ ಇರ್ತೀವಿ, ಅದನ್ನು ಒಂದು ಬಾಕ್ಸ್ಗೆ ಹಾಕಿಟ್ಟಿರ್ತೀವಿ. ಬಾಕ್ಸಲ್ಲಿ ಖಾಲಿ ಆದ ತಕ್ಷಣ ಮತ್ತೆ ತಂದು ಅದೇ ಬಾಕ್ಸ್ಗೆ ಹಾಕೊಳ್ಳೋದ್ರ ಬದಲು, ಅಂತಂದರೆ ಅದನ್ನು ವಾಶ್ ಮಾಡ್ದಿರ ಹಾಗೆ ಹಾಕೋದ್ರ ಬದಲು ಅದನ್ನೊಂದು ಸರಿ ಬಾಕ್ಸ್ನ ವಾಶ್ ಮಾಡಿ ಒರೆಸ್ಬಿಟ್ಟು ರೇಷನ್ನ ಹಾಕಿಡೋದ್ರಿಂದ ನಮ್ಮ ಕ್ಲೀನಿಂಗ್ ಕೆಲಸಗಳು ಬೇಗ ಬೇಗ ಆಗುತ್ತೆ ಅಂತ ಹೇಳ್ಬೋದು. ಕೆಲವೊಮ್ಮೆ ಎಲ್ಲ ಬಾಕ್ಸ್ಗಳು ಒಂದೇ ಸರಿ ಖಾಲಿಯಾಗಿರೋದಿಲ್ಲ, ಕೆಲವೊಂದು ಖಾಲಿಯಾಗಿರುತ್ತೆ, ಕೆಲವೊಂದು ಇನ್ನು ಸ್ವಲ್ಪ ರೇಷನ್ ಐಟಮ್ ಉಳಿದಿರುತ್ತೆ. ಆವಾಗೆಲ್ಲ ಬೇರೆದಕ್ಕೆ ಹಾಕಿ ಆಮೇಲೆ ವಾಶ್ ಮಾಡೋದ್ರ ಬದಲು ಒಂದು ಬಾಕ್ಸ್ ಖಾಲಿ ಆದಂಗೆ ಆ ಬಾಕ್ಸ್ ತೊಳೆದ್ಬಿಟ್ಟು ಒರೆಸಿ ಅದೇ ಬಾಕ್ಸ್ಗೆ ಹಾಕಿಡೋದ್ರಿಂದ ನಮ್ಮ ಕೆಲಸಗಳು ತುಂಬ ಬೇಗ ಆಗುತ್ತೆ. ಹಾಗೆ ಬಾಕ್ಸ್ಗಳು ಕೂಡ ತುಂಬ ನೀಟಾಗಿರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ನೆಕ್ಸ್ಟ್ ಟಿಪ್ ನೋಡೋದಾದರೆ, ನಾವು ಸಾಮಾನ್ಯವಾಗಿ ಬೆಲ್ಲ ಯೂಸ್ ಮಾಡ್ತಾ ಇರ್ತೀವಿ. ಟೀಗಾಗಿರ್ಬೋದು, ಕಾಫಿಗೆ ಅಥವಾ ಬೇರೆ ಏನಕ್ಕಾದರೂ ಯೂಸ್ ಮಾಡ್ತಾ ಇರ್ತೀವಿ. ಈ ನಮ್ಮ ಮನೆಗಳಲ್ಲೆಲ್ಲ ಸಾಮಾನ್ಯವಾಗಿ ಉಂಡೆ ಬೆಲ್ಲ ಅಂತ ತರ್ತಾರೆ, ಅಥವಾ ಹಚ್ಚ ಅಚ್ಚು ಬೆಲ್ಲ ಈ ಥರ ತರೋ ಟೈಮಲ್ಲಿ ನಮಗೆ ಬೇಕಾದಾಗ ಅದನ್ನು ಪುಡಿ ಮಾಡಿ ಹಾಕ್ಕೊಳ್ಳೋದಕ್ಕಾಗಲ್ಲ. ಅದಕ್ಕೋಸ್ಕರ ಒಂದೇ ಸರಿ ಈ ರೀತಿಯಾಗಿ ಒಂದು ಕವರ್ಗೆ ಹಾಕ್ಕೊಂಡು ಸ್ವಲ್ಪ ಜಜ್ಜಿಬಿಟ್ಟು ಪುಡಿ ಮಾಡಿಬಿಟ್ಟು ಒಂದು ಬಾಕ್ಸಿಗೆ ಹಾಕಿಟ್ಕೊಳ್ಳೋದ್ರಿಂದ ನಮಗೆ ಬೇಕು ಅಂದಾಗ ಬೇಗ ಹಾಕೋಬೋದು. ಪೌಡರ್ ಥರ ಇರುತ್ತಲ್ಲ, ಈಸಿಯಾಗಿ ಯೂಸ್ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ಹಾಗೆ ನೆಕ್ಸ್ಟ್ ಟಿಪ್ ನೋಡೋದಾದರೆ, ಸಾಮಾನ್ಯವಾಗಿ ಬೆಲ್ಲಕ್ಕೆ ಅಥವಾ ಸಕ್ಕರೆಗೆ ಇರುವೆ ಹತ್ಕೋತಾ ಇರುತ್ತೆ. ಅಂಥ ಟೈಮಲ್ಲಿ ನೀವು ಒಂದು ನಾಲ್ಕೈದು ಲವಂಗ ಕಾಳುಗಳನ್ನು ತಗೊಂಡು ಬಾಕ್ಸ್ ಒಳಗಡೆ ಹಾಕಿ ಇಡೋದ್ರಿಂದ ಇರುವೆ ಯಾವುದೇ ಕಾರಣಕ್ಕೂ ಹತ್ಕೊಳ್ಳೋದಿಲ್ಲ. ಇದೇ ರೀತಿ ಸಕ್ಕರೆ ಡಬ್ಬಕ್ಕೂ ಕೂಡ ಹಾಕಿ ಇಟ್ಕೊಳ್ಳಿ, ಇರುವೆ ಅನ್ನೋದು ಸಕ್ಕರೆ ಅಥವಾ ಬೆಲ್ಲದ ಹತ್ರ ಬರೋದಿಲ್ಲ. ಹಾಗೆ ನೆಕ್ಸ್ಟ್ ಟಿಪ್ ನೋಡೋದಾದರೆ, ಸಾಮಾನ್ಯವಾಗಿ ಪಿಂಗಾಣಿ ಗ್ಲಾಸ್ಗಳನ್ನು ಯೂಸ್ ಮಾಡ್ತಾ ಇರ್ತೀವಿ, ಅವು ಒಡೆದೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಈ ರೀತಿಯಾಗಿ ಒಂದು ಸ್ಟ್ಯಾಂಡ್ ಥರ ಬರುತ್ತೆ, ಇದನ್ನು ತಗೊಂಡು ಅವನ್ನ ಈ ರೀತಿಯಾಗಿ ಜೋಡಿಸ್ಕೊಳ್ಳೋದ್ರಿಂದ ಯಾವುದೇ ಕಾರಣಕ್ಕೂ ಒಡೆದೋಗೋದಿಲ್ಲ, ಹಾಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ನೆಕ್ಸ್ಟ್ ಟಿಪ್ ನೋಡೋದಾದರೆ, ಇದೊಂದು ಮಸಾಲ ಬಾಕ್ಸ್, ಇದು ಸ್ಪೈಸಸ್ದು. ಅದು ಎಂಟು ಎಂಟು ಹದಿನಾರು ಪೀಸ್ ಬರುತ್ತೆ. ತುಂಬ ಚೆನ್ನಾಗಿದೆ ಇದು. ನಾವು ಜೀರಿಗೆ, ಮೆಣಸು ಹಾಗೆ ಎಲ್ಲ ಮಸಾಲೆ ಪದಾರ್ಥಗಳನ್ನು ಹಾಕಿಟ್ಕೊಳ್ಳೋದಕ್ಕೆ ಈ ಬಾಕ್ಸು ತುಂಬಾ ಚೆನ್ನಾಗಿದೆ, ತುಂಬ ಯೂಸ್ ಆಗುತ್ತೆ. ಹಾಗೆ ಅಡುಗೆ ಮನೆ ಚಿಕ್ಕದಾಗಿರೋರಿಗಂತೂ ಇದು ತುಂಬ ಉಪಯೋಗ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ನೆಕ್ಸ್ಟ್ ಟಿಪ್ಪು, ಅಡುಗೆ ಮನೆ ಕ್ಲೀನಿಂಗ್ ಅಂತಂದರೆ ಮೇಯ್ನು ಒಲೆ ಕ್ಲೀನಿಂಗ್. ಸ್ಟವ್ನ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಅಡುಗೆ ಮನೆ ತುಂಬ ಚೆನ್ನಾಗಿ ಕಾಣುತ್ತೆ. ಮತ್ತು ಸ್ಟವ್ ಗಲೀಜಿದ್ರೆ ಅಲ್ವಾ ಅಲ್ಲಿ ಸೊಳ್ಳೆಗಳು ಈ ಥರ ಎಲ್ಲ ಬರೋದು, ಅದಕ್ಕೋಸ್ಕರ ಸ್ಟವ್ನ ಯಾವಾಗಲೂ ನೀಟಾಗಿ ಇಟ್ಕೊಳ್ಳಿ. ನಾನು ನನ್ನ ಪುಟ್ಟ ಕಿಚನನ್ನು ಈ ರೀತಿಯಾಗಿ ಜೋಡಿಸಿಟ್ಕೊಂಡಿದ್ದೀನಿ ಸಿಂಪಲಾಗಿ. ಹಾಗೆ ನೆಕ್ಸ್ಟ್ ಟಿಪ್ ನೋಡೋದಾದರೆ, ನೀವು ಪಾತ್ರೆ ಸ್ಟ್ಯಾಂಡ್ ಆಗಿರ್ಬೋದು ಅಥವಾ ಈ ರೀತಿಯಾಗಿ ಒಂದು ಪ್ಲೇಟ್ ಸ್ಟ್ಯಾಂಡ್ಗಳಲ್ಲಿ ಪಾತ್ರೆಗಳನ್ನು ಜೋಡಿಸ್ಕೊಳ್ಳೋ ಜೋಡಿಸ್ಕೊಳ್ಳೋ ಟೈಮಲ್ಲಿ ಪ್ಲೇಟ್ಗಳನ್ನು ನೀಟಾಗಿ ಒರೆಸ್ಬಿಟ್ಟು ಜೋಡಿಸ್ಕೊಳ್ಳೋದ್ರಿಂದ ಆ ಸ್ಟ್ಯಾಂಡು ತುಕ್ಕಿಡಿಯೋದಿಲ್ಲ. ಅಂದರೆ ಸ್ಟ್ಯಾಂಡು ಅಥವಾ ಪಾತ್ರೆ ಸ್ಟ್ಯಾಂಡು ಸ್ಟೀಲ್ದಲ್ವ, ಅದು ನೀರು ಬಿದ್ದರೆ ತುಕ್ಕಿಡಿದು ಬಿಡುತ್ತೆ. ಅದಕ್ಕೋಸ್ಕರ ನೀವು ಒರೆಸ್ಬಿಟ್ಟು ಆಮೇಲೆ ಇಟ್ಕೊಳ್ಳೋದ್ರಿಂದ ಪಾತ್ರೆ ಸ್ಟ್ಯಾಂಡು ತುಂಬ ದಿನ ಉಪಯೋಗ, ತುಂಬ ವರ್ಷಗಳೇ ಬಾಳಿಕೆ ಬರುತ್ತೆ ಅಂತ ಹೇಳ್ಬೋದು. ಹಾಗೆ ಇನ್ನೊಂದು ಸಿಂಪಲ್ ಟಿಪ್ ನೋಡೋದಾದರೆ, ನಾವು ಸಾಮಾನ್ಯವಾಗಿ ಪುಳಿಯೋಗರೆ ಅಥವಾ ಹುಣಸೆ ಹಣ್ಣು ಬಳಸಿ ಮಾಡ್ತಕ್ಕಂಥ ಅಡುಗೆಗಳನ್ನು ಮಾಡೋ ಟೈಮಲ್ಲಿ ಹುಣಸೆ ರಸವನ್ನು ತಗೊಳ್ತೀವಿ. ಹುಣಸೆ ರಸ ತಗೊಂಡು ಆ ಸಿಪ್ಪೆ ಅದನ್ನು ಬಿಸಾಕ್ಬಿಡ್ತೀವಿ. ಅದನ್ನು ಹಾಗೆ ಬಿಸಾಕೋದ್ರ ಬದಲು ನಾವು ವಾರದ ಟೈಮಲ್ಲಿ ಈ ದೇವ್ರ ಸಾಮಾನುಗಳು ಅಥವಾ ಪೂಜೆ ಸಾಮಾನುಗಳಿರ್ತಾವಲ್ಲ, ಅವುಗಳನ್ನೆಲ್ಲ ಆ ಹುಣಸೆಹಣ್ಣು ತಗೊಂಡು ತೊಳೆಯೋದ್ರಿಂದ ಪೂಜಾ ಸಾಮಗ್ರಿಗಳು ತುಂಬ ಚೆನ್ನಾಗಿರುತ್ತೆ. ಹಾಗೆ ಕೈಗಳು ತುಂಬ ಫ್ರೆಶ್ ಆಗಿರುತ್ತೆ. ಹಾಗೆ ಇನ್ನೊಂದು ಸಿಂಪಲ್ ಟಿಪ್ ನೋಡೋದಾದರೆ, ಸಾಮಾನ್ಯವಾಗಿ ಹಳೆ ಕ್ಯಾಲೆಂಡ್ರ್ಗಳನ್ನು ಬಿಸಾಕ್ತಾ ಇರ್ತೀವಿ. ಆ ಕ್ಯಾಲೆಂಡ್ರ್ಗಳನ್ನು ಈ ರೀತಿಯಾಗಿ ನಾವು ರೀಯೂಸ್ ಮಾಡ್ಕೋಬೋದು. ನಾವು ಈ ಅಡುಗೆ ಮನೆಗಳಲ್ಲಿ ಪಾತ್ರೆ ಜೋಡಿಸ್ಕೊಳ್ಳೋ ಟೈಮಲ್ಲಿ ನ್ಯೂಸ್ ಪೇಪರ್ಗಳನ್ನು ಹಾಕಿಬಿಟ್ಟು ಆಮೇಲೆ ಪಾತ್ರೆ ಜೋಡಿಸ್ಕೊತೀವಿ. ನ್ಯೂಸ್ ಪೇಪರು ನೀರಾಗ್ಬಿಡುತ್ತೆ, ನೀರು ಸ್ವಲ್ಪ ಸೋಕಿದ್ರೆ ಸಾಕು, ಅದು ಕಚ್ಕೊಂಡಂಗೆ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಈ ರೀತಿಯಾಗಿ ಕ್ಯಾಲೆಂಡ್ರ್ಗಳನ್ನು ಹಾಕಿ ಅದ್ರ ಮೇಲೆ ನೀವು ಪಾತ್ರೆ ಜೋಡಿಸ್ಕೊಳ್ಳೋದ್ರಿಂದ ಪಾತ್ರೆಗಳು ಕಲೆಗಳ ಥರ ಆಗೋದಿಲ್ಲ, ಹಾಗೆ ತುಂಬ ನೀಟಾಗಿ ಕುತ್ಕೊಂಡಿರುತ್ತೆ. ಹಾಗೆ ನೆಕ್ಸ್ಟ್ ಟಿಪ್ ನೋಡೋದಾದರೆ, ಇದೊಂದು ಸಿಂಪಲ್ ಟಿಪ್, ಎಲ್ರಿಗೂ ಗೊತ್ತಿರೋ ಟಿಪ್ ಅಂತಲೇ ಹೇಳ್ಬೋದು. ಹಾಲು ಕಾಯ್ಸೋಕೆ ಇಟ್ಟಿರ್ತೀವಿ, ಆ ಟೈಮಲ್ಲಿ ಉಕ್ಕು ಬಂದುಬಿಡುತ್ತೆ. ಆ ಹಾಲು ಚೆಲ್ಲೋದ್ರಿಂದ ಒಲೆ ಎಲ್ಲ ಜಿಡ್ಡು ಜಿಡ್ಡಾಗ್ಬಿಡುತ್ತೆ. ಆ ರೀತಿ ಚೆಲ್ಲಬಾರ್ದು ಅನ್ನೋದಕ್ಕೋಸ್ಕರ ಈ ರೀತಿಯಾಗಿ ನೀವು ಒಂದು ವುಡ್ದು ಸ್ಪ್ಯಾಚುಲ ಅಥವಾ ಒಂದು ಯಾವುದಾದ್ರೂ ವುಡ್ಡಂದೊಂದು ತೊಗೊಂಡು ಈ ರೀತಿ ಉಕ್ಕು ಬರೋ ಟೈಮಲ್ಲೇ ಮೇಲೆ ಇಡೋದ್ರಿಂದ ಹಾಲು ಚೆಲ್ಲಲ್ಲ. ಇದಿಷ್ಟು ಇವತ್ತಿನ ಕೆಲವೊಂದು ಸಿಂಪಲ್ ಟಿಪ್ಸ್. ನಿಮ್ಗೆ ಯಾವುದಾದ್ರೂ ಒಂದು ಟಿಪ್ ಇಷ್ಟ ಆಗಿದ್ರೂ ಕೂಡ ವಿಡಿಯೋ ಲೈಕ್ ಮಾಡಿ. Thank you for watching.